ಏ ಕದ ಎದಕ್ ಹಾಕಾಕತ್ತಿ ನೀನು?
ಅಲ್ಲಿ ಹೋ ರೊಕ್ಕ ಇಸ್ಕೊಂಡ ಸಂತಿ ತರಾಕ್ ಹೋಗುನ್ ನಡಿ. ಯಾವ ಜೋಕ್ಮಾರ್ಗ್ ರೊಕ್ಕ ಕೊಟ್ಬಿಟ್ಟಿ, ಮನ್ಯಾಗ ರೊಕ್ಕ ಸಂತಿ ಇಲ್ಲ ಏನಿಲ್ಲ, ರೊಕ್ಕ ತಗೊಂಡ್ ಬಾ ಅಂದ್ರ ತಂದ್ ಕೊಡೋಲ್ಲಿ. ಯಾವ್ದಾನ್ ನಡಿ ಜಾಡಿಸ್ ಕ್ಯಾಶ್ ರೊಕ್ಕ ತಗೊಂಡ ಸಂತಿ ಮಾಡ್ಕೊಂಡ್ ಬರುನು, ಮನ್ಯಾಗ ಏನ್ ಸಂತಿ ಇಲ್ಲ.
ಅವಂಗ ಫೋನ್ ಎರಡ್ ಸಲ ಹಚ್ಚ ಹಚ್ಚಾಕತ್ತಾನ, ಅವ್ನ್ ಫೋನೇ ಎತ್ತವಲ್ಲ. ಏನ ಇಟ್ಟದಾನ್ ಚೊಟ್ಟುದ್ದ, ಅವ್ನ್ ಫೋನೇ ಎತ್ತವಲ್ಲ. ಒಟ್ಟ ಏನ್ ಹೇಳ್ರು ಕೇಳವಲ್ಲ. ಈಗ ಏನ್ ಮಾಡ್ಬೇಕು ನನಗೂ ಒಂದು ಗೊತ್ತಾವತ್ತ. ಅವ ಎಲ್ಲೆಲ್ಲಿ ಇರ್ತಿದ್ದಲ್ಲ ಇಲ್ಲೆಲ್ಲಾ ಅಡ್ಯಾಡ್ ಬನ್ನಿ, ಮನಿಗೂ ನಾಲ್ಕ್ ಸಲ ಹೋಗ್ಬನ್ಯ, ಮನ್ಯಾಗೂ ಇಲ್ಲ ಅಂತಂದ್ರ ಇಲ್ಲಿ ಆಜು ಬಾಜು ಮಂದಿನ ಕೇಳಿ ಅವ್ರ ಅನ್ನಾಕತ್ತಾರು ಎಲ್ಲೋ ಊರ್ ಹೋಗ್ಯಾನು, ಇವತ್ ರಾತ್ರಿದು ಬರ್ಬೋದು ಅಂತ ಅಂದಿರೋರು. ನಿನ್ ಬಂದಾನವ ಏನ?
ಈಗ ಈಗ ಅವ್ ಅವ್ ಎಲ್ಲಾರ ಹೋಗೋಲಕ್ಕ ಈಗ ನಾವ್ ಅವ್ ಬರೋ ಮಟ್ಟ ಮನಿಗೆ ಉಪವಾಸ ಕುಂದ್ರು ಹೆಂಗ್ ಏನ್ ಹೆಂಗ್ ವಿಚಾರ ಮಾಡಾವ್ ನೀ? ನಡಿ ನಡಿ ಮನಿಗ್ ಹೋಗಿ ಇಸ್ಕೊಂಡ್ ಬರು ನಡಿ.
ಈಗ ನಾ ಏನಂತನು, ಈಗ ಹೋಗುನು ಇಸ್ಕೊಂಡ್ ಬರ್ನು, ಇಸ್ಕೋದೇನಿಲ್ಲ ಅವ್ನ್ ಮಾತ್ರ ಇವತ್ತು ಬಿಡಲ್ಲಂಗ.
ಹ್ಮ್ ಹ್ಮ್ ಹ್ಮ್
ಏನಾರ ಮಾಡಿ ಅವ್ನ್ ಬಡದರ ಕೈಕಾಲ್ ಮುರ್ದರ ತೊಂಬರ್ದ.
ಹ್ಮ್ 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 ಕುಟ್ಟ ಬಿಡು ನಡಿ, ಹೇಳ್ತಾನ ನಡಿ.
ನೀ ಇಂತಿರ್ ನೋಡ ಜಿಮ್ ಹೋಗಿ ನೀ ಗಟ್ಟಿದಿ, ಅವ್ನ್ ಎವಿಸ್ ಕುಟ್ಟುದ ಏನ? ಅವ್ನ್ ಏನ್ ಮಾಡ್ತಿರ್ತಿಲ್ಲ ಇಟ್ಟದಾನ ಮತ್ತ ಅವ್ನ್ ಇನ್ನೊಂದ್ ಸ್ವಲ್ಪ ಇಟ್ ಮಾಡ್ಬೇಕ್.
ಹ್ಮ್ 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 ನಡಿ ನಡಿ.
ಹಾ, ಅವಂದ ಬಾಳ ಇದ ಮಾಡತಾನವ.
ಹ್ಮ್ ಹ್ಮ್ ಏನೇನ್ ತರದೈತಿ ಸಂತಿ? ಅಕ್ಕಿ ಇಲ್ಲ, ಎಣ್ಣೆ ಇಲ್ಲ, ಏನ್ ಕೊಡ್ಲಿಲ್ಲ ಇಲ್ಲ ಅವ್ನು ಕೊಡ್ಲಿಕ್ಕ ಅವ್ನ್ ಕಾಶಿ ಕಡದ ತಗೊಂಡ ಬರೋದ್ ಇವತ್ತ.
ಈ ಮೊದಲ ರೊಕ್ಕಾರ ಕೊಡ್ಲಿ ಅವ, ಅವ್ನ್ ಕುತ್ಕಿ ಮ್ಯಾಗ ಇಡು ನಮ್ಗ.
ಹಾ ನಡಿ.
ಆದ್ರೆ ಈಗ ರೊಕ್ಕ ಕೊಡ್ಲಿ ಅವ್ ಮೊದಲ ಇಸ್ಕೊನು.
ಹ್ಮ್ ಹ್ಮ್ ಅದ ಮೊದಲ ಮೊದಲ ಸಂತಿ ಲಿಸ್ಟ್ ಮಾಡ್ಕೊಳತೇನ್, ನೆನಪ್ ಆಗಂಗಿಲ್ಲ ನಂಗ್.
ಮತ್ ರೊಕ್ಕ ಎಲ್ಲ ಸಂತಿ ಎಂತವ್ರದ್ ಅಂತ ಕೇಳ್ತಲ್ಲ ಮಂಗ್ಯಾನಂತಕ. ಲಿಸ್ಟ್ ಅವ್ ರೊಕ್ಕ ಕೊಟ್ಟಲ್ಲ, ಈಗ ಲಿಸ್ಟ್ ಮಾಡ್ಕೊಂತ ಕೂತಾನ.
ನಂಗ್ ಮೊದ್ಲ ನೋಡಿಲ್ಲೋ ಆರು ಮೂರು ಬಾಳ ಆಕತ್ ಬಾ.
ಅವ್ರ ರೊಕ್ಕಾರ ಕೊಡ್ಲಿ ತಿಳ್ಳ.
ಇವತ್ ಬಿಡಂಗಿಲ್ಲ, ಇವತ್ ಬಿಡಂಗಿಲ್ಲ ಅಂದ್ರ ಬಿಡಂಗಿಲ್ಲ. ರೊಕ್ಕ ತಗೊಂಡು ಇವನ್ ಮನಿಗ್ ಹೋಗಿ ಜಗಳ ತಗ್ಗದ್ ಏನಾರೇ ಮಾಡಿ ಇವತ್ ರೊಕ್ಕ ವಾಪಸ್ ತಗೊಳಕಂದ್ರ ತಗೊಳಕ್. ಅಲ್ಲ, ಎಂಟ್ ಹತ್ತು ತಿಂಗಳಾತು ರೊಕ್ಕ ತಗೊಂಡ. ಹ್ಮ್ ಇದೇನೋ ನಾಯಿ ಕಾನ್ಸತ್ಲೆ ನೋಡ, ಆ ನಾಯಿಗ್ ಹಾಲ್ ಹಾಕಕ್ ರೊಕ್ಕ ಐತಿ ಖರೆ, ನಂಗ್ ರೊಕ್ಕ ಕೊಡಕ್ ಈಗ ಒಂದ್ ಕಡೆ ರೊಕ್ಕ ಇಲ್ಲ ಅಂತಂದ್ರ ಎಷ್ಟ್ ತಿಂಡಿಗ್ ಬಂದಿರ್ಬೇಕಿ ಮಗ. ಇವತ್ ಒಂದ್ ಕೈ ತೋರ್ಸಿ ಬಿಡ್ತೇನೆ ನೀವು. ಅಲ್ಲ, ಮನುಷ್ಯ ಅದಾನ ಏನದಾನು? ಆ ರೊಕ್ಕ ತಗೊಂಡ್ ಬಿಲ್ಡಿಂಗ್ ಕಟ್ಕೊಂಡಾನ, ಎರಡ್ ಮಜ್ಲಿ ಎರಡ್ ಮಜ್ಲಿ ಬಿಲ್ಡಿಂಗ್ ಕಟ್ಕೊಳಕ ಆರಾಮಾಗದಾನ. ನಾವ್ ನೋಡಿದ್ರ ಪತ್ರ ಮನ್ಯಾಗದೇವ್, ಇವಂಗ್ ರೊಕ್ಕ ಕೊಟ್ಟ ಬೇವರ್ಸಿ ಆಗಿದೇವ್, ಹಾದಿ ಬೀದಿಗ್ ತಿರುಗಾಡದ ಇವನ್ ರೊಕ್ಕ ಸಲುವಾಗಿ. ಇವ್ ನೋಡ್ರಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಂತಾನತಾನ. ಇವಂಗ್ ಇವತ್ ಬಿಡಂಗಿಲ್ಲ. ಆಯ್ ಏ ಗಿಡ್ಡಪ್ಪ, ಗಿಡ್ಡಪ್ಪ, ಏ ಗಿಡ್ಡಪ್ಪ, ಗಿಡ್ಡಪ್ಪ, ಏ ಗಿಡ್ಡಪ್ಪ,
ಸಾಕ ಬಿಟ್ಟೈತಿ. ಯಾರು ಅವ್ರು?
ನಮಸ್ಕಾರ ರೀ.
ನಮಸ್ಕಾರ.
ಬರ್ರಿ, ಸ್ವಲ್ಪ ಮಾತಾಡೋದಿತ್ ಬರ್ರಿ. ಇಲ್ ಬರ್ರಿ,
ಇಲ್ಲ.
ಒಂದ್ ಸ್ವಲ್ಪ ಮಾತಾಡೋದಿತ್ರಿ, ಇಲ್ ಬರ್ರಿ.
ಹಾ, ಏ ಮುಟ್ಬೇಡ್ರಿ, ಮೈ ಕೈ ಮುಟ್ ಮಾತಾಡ್ಸ್ಬಿಡ್ರಿ.
ಏ ಹಂಗಾರ ಒಂದ್ ಸ್ವಲ್ಪ ಬರ್ರಿ. ಏ ಒಂದ್ ಮೈಕೈ ಮುಟ್ಟಂಗಿಲ್ರಿ, ಒಂದ್ ಸ್ವಲ್ಪ ಕೆಲಸ ಇತ್ ಬರ್ರಿ ಇಲ್ಲಿ.
ಹಾ, ಕೈ ಬಿಡ್ರಿ,
ಮೈಕೈ ಮುಟ್ಟಂಗಿಲ್ಲ ಬರ್ರಿ.
ಹೋರಿ, ಕೈ ಬಿಡ್ರಿ. ಅದ್ ನೋಡ್ಬಂದ್
ಮಗನ ರೊಕ್ಕ ತಗೊಂಡ ಅಲ್ಲ, ಎರಡ್ ತಿಂಗಳ ಎಂಟ್ ಹತ್ತು ತಿಂಗಳ ರೊಕ್ಕ ಕೊಡ್ತಿ ಏನಿಲ್ಲ?
ಏ ಕೊಡ್ತೀನಿ.
ಕೊಡ್ತಿ ಏನಿಲ್ಲ?
ಅಂದ್ರ ನೀವೇನ ಇಲ್ಲಿ ಖುಷಿ ಆಡಕ್ ಬಂದಿರಿ, ರೊಕ್ಕ ಇಸ್ಕೊಳಕ್ ಬಂದಿಲ್ಲ.
ಅಲ್ಲ, ನನ್ನೂ ರೊಕ್ಕ ತಗೊಂಡ ಬಿಲ್ಡಿಂಗ್ ಕಟ್ಕೊಂಡಿ.
ಎರಡ್ ಮಜ್ಲಿ ಬಿಲ್ಡಿಂಗ್ ದಾಗ ನಾಯಿ ಸಾಕೋತ ಮಾಡ್ಕೋತ ಅಲ್ಲ ರೊಕ್ಕ ಕೊಡೋರ ಯಾರ?
ನೀವು ಕೊಡ್ತೀನಿ ಅಂತ ಹೇಳಿಲ್ರಿ.
ಯಾವಾಗ?
ಇಲ್ ನೋಡ್ರಿ, ಈಗ ನಿಮ್ ಕಡೆ ಇದ್ದಾಗ ನೀವ್ ಕೊಟ್ಟಿರಿ, ನನ್ ಕಡೆ ಮತ್ ನಾ ಏನ್ ಮಾಡ್ಬೇಕ್ರಿ ಈಗ?
ಹಾ ಯಾವಾಗ ರೊಕ್ಕ ಕೊಡ್ಲಿಲ್ಲ ಅಂದ್ರ ಗಟ್ಟದಾಗ ಹಾಕ್ತೇನ.
ಏ ಕೊಡ್ತೇನ್ರಿ, ಕೈ ಬಿಡ್ರಿ, ಏ ಕೈ ಬಿಡ್ರಿ, ಹಾ ಕೈ ಬಿಡ್ರಿ.
ಏ ಅವಾಜ್ ಮಾಡ್ಬೇಡ, ಅವಾಜ್ ಮಾಡ್ಬೇಡ. ಬೈಲ್ ಇಲ್ ಬಾ.
ಏ ಎಷ್ಟೈತ್ರಿ ನಿಮ್ದು? ಎಷ್ಟೈತಿ ಎಷ್ಟೈತಿ ನಿಮ್ದು?
ಆ ಈ ಬಿಲ್ಡಿಂಗ್ ಎಷ್ಟ್ ಕಟ್ಟಿದಿ? ಎಷ್ಟ್ ಕಟ್ಟಿದಿ ಬಿಲ್ಡಿಂಗ್?
ಇದು ಒಂಬತ್ತುವರೆ ಲಕ್ಷ ಹೋಗೈತ್ರಿ, ಒಂಬತ್ತುವರೆ ಲಕ್ಷ.
ಆ ಒಂಬತ್ತೂವರೆ ಲಕ್ಷ ರೀ.
ಹ್ಮ್
ಅಷ್ಟು ಸಾಲ ಐತಿ, ಅಷ್ಟು ಕೊಡ.
ಎಲ್ಲಿ ಕಟ್ತೀರಿ ಯಾರ್ದಾರ?
ಆ
ಆ ಇವ ಯಾರೋ ಮಹೇಶನ್ ಕಡೆನು ನಾಲ್ಕ್ ಲಕ್ಷ ಐತ್ರಿ ಅವಂದು.
ಹಾ
ಅವ ನಾಲ್ಕ್ ಲಕ್ಷ ಕೊಟ್ಟನ, ನೀವ್ ಎರಡ್ ಲಕ್ಷ ಕೊಟ್ರಿ.
ಎರಡ್ ಲಕ್ಷ ಮಗನ ಈಗ ಹೆಂಗ್ ಬಂತ?
ಹ್ಮ್
ಫೋನ್ ಹಚ್ಚಿರ ಏನಂತಿ? ಹಲೋ ರೀ, ವಾ ಹೋಗಯ್ಯವ್ವ ಹೋಗು, ದುರ್ಗವ್ವ ಮರ್ಗವ್ವ ಅಂತೇಳಿ ಏನಂತಿ ನಿನಗ? ಏನಂತಿ?
ಕೊಡ್ತೀನಿ ಅಂತ ಹೇಳಿನಿಲ್ರಿ ನಾನು.
ಎಟ್ಟು ಕೊಡೋದು ಈಗ ಹೆಂಗ? ಈಗ ಎಷ್ಟ್ ಹೇಳಿದೆ?
ಬಾಯ್ ಮಾಡಕ್ ಹೋಗ್ಬೇಡ್ರಿ, ನನ್ನ ಹೆಂಡ್ತಿದಾಳ್ರಿ.
ನಿನ್ ಹೆಂಡ್ತಿದ ಕರಿಕಿನ್ ಕರಿತಂಗ.
ಯಾರ್ರಿ?
ಯಾಕ ಅಬ್ರು ಹೋಗ್ತೈತಿ, ಅಬ್ರು ಹೋಗ್ತೈತಿ ನಿಂಗ ಐತಿ ಮಗನ? ಏ ಉಡಾಳ ಮಗನ,
ಏ ಯಾಕ್ರಿ? ಯಾಕ ಮಗನಾಗ ಈಗ ನನ್ನ ಹತ್ರ ಯಾಕ ನನ್ನ ನೀವ್ ಹೊಡೆದ್ರೇನ?
ಆ
ಯಾಕ ಬಾಳ ಮಾತಾಡತ್ತೀರಲ್ಲ? ಇವ್ರ ರೊಕ್ಕ ಇಸ್ಕೊಕ್ ಬಂದ್ರಿ, ಅಟ್ಟ ರೊಕ್ಕ ಸುಮ್ ತಗೊಂಡೋರಿ.
ನಿನ್ ನಿನ್ ಹಡದವ್ರದ ಅಬ್ರು ಮಾನ ಮರ್ಯಾದೆ ಏನು ಇಟ್ಟಿಲ್ಲ ನಿನ್ ಹಡದ ಮ್ಯಾಗ.
ಅಯ್ಯ ನನಗ್ ಗೊತ್ತೈತ್ ತಗೋ ಅದ.
ನಿನ್ ಅಂತಾರ ಬ್ಯಾಡನ, ಅಲ್ಲಲ್ಲ ನಿನ್ ಅಂತಾರ ಬ್ಯಾಡನು ನಂಗ.
ನೀ ನನ್ನ ಮುಂದೆ ಏನ್ ಸಾಧುಕ್ ಹಾಕ್ ಬರ್ಬೇಡ. ಆ ಬ್ಯಾಡ ಅಂದ್ರ ಹೋಗ ಸೀದಾ ಮನಿಗೆ.
ಆ ಏ ನನ್ ರೊಕ್ಕ ಕೊಟ್ಟು ಮಾತಾಡ.
ಕೈ ಮಾಡಿ ಮಾತಾಡಬೇಡ. ಇಲ್ಲಿಂದ ಇಲ್ಲಿ ಮಟ್ಟ ಉರಿತೈತಿ, ಇಲ್ಲಿಂದ ಇಲ್ಲಿ ಮಟ್ಟ ಉರಿತೈತಿ, ನಡಬರ್ ಕುರಿ ಹತ್ತೈತಿ.
ಎಲ್ಲಿಂದ ನಡಕ ಉರಿಯಂಗಿಲ್ಲ.
ಹಾ ನಿನಗೆ ಎದಕ್ ಬೇಕ? ನೀ ಎದಕ್ ಬಂದಿ? ನಿನ್ ಕೆಲಸ ಏನು ಏನು ಎಂತ? ಸುಮ್ ಬಂದೆ ರೊಕ್ಕ ಇಸ್ಕೊಂಡ್ ಹೋಗ್ಬೇಕು, ಸುಮ್ ಹೋಗ್ಬೇಕು.
ಆ ರೊಕ್ಕ ಕೊಡ.
ಗೌಡ್ತಿಗೆ ಹೇಳ್ತೀನಿ, ಅದನ್ ಮಾಡ್ತೀನಿ. ಯಾಕ ಅದನ್ ನಿನ್ಗೆ ಎದಕ್ ಬೇಕು? ನನ್ ಹೆಂಡತಿಗೆ ಹೇಳೋದು. ಆ ಮತ್ತ ಗಂಡಸರು ಎದಿ ಮ್ಯಾಗಿನ ಟಾವಾಲ್ ಹಿಡಿತಿ ಯಾಕ? ರೌಡಿ ನೀನ? ಆ ಯಾಕ ಗಟ್ಟಿ ಮೇಲೆ ಧಾರಾಳಿ ನೋಡತ್ತೇನ್ ರೌಡಿ ಬೇಬಿ ಗತಿ? ಯಾಕ ಆಟ ಹಚ್ಚೆ ನೀನ? ಹೆಣ್ಮಗಳಾಗ ಹೆಣ್ಮಕ್ಳ ತರ ಇರ್ಬೇಕ, ಗಂಡ್ ಮಕ್ಳ ಮ್ಯಾಗ ಇದೆಲ್ಲ. ಸುಮ್ಮ ತಲಿ ಕೆಲಸ ಬಿಡ, ಹೋಗ್ ಸುಮ್ಮ.
ಗಂಡ ಮಗ ಆಗಿ ಹುಟ್ಟಿ ಬೇರೆದವ್ರ ಹೆಣ್ಮಕ್ಳ ಕಡೆ ರೊಕ್ಕ ಇಸ್ಕೊಂಡ ಮನಿ ಕಟ್ಟ ಆರಾಮ್ದಾಗಿದಿ. ಮತ್ ನಮಗ್ ಹೇಳ್ತಿ ಹೆಣ್ಮಗಳ ಇರ್ಬೇಕಂತ.
ನನಗ ಆಚಿತ್ತ ಆಚಿದ್ದಾಗ ಇಸ್ಕೊಂಡಿನಿ, ಆಗ ನಿನ್ ಕಡೆ ಇದ್ದು ಈಗ ನಿನಗ ಆಚೈತಿ ನನ್ ಕಡೆ ಇಲ್ಲ, ಎಲ್ಲಿಂದ ಕೊಡ್ಬೇಕ?
ಯಪ್ಪ ಅಂದ್ರ ನಾವ್ ರೊಕ್ಕ ಬೇ ನೀ ರೊಕ್ಕ ಬೇಡಾಕ್ ಬಂದಾಗ ನಾವ್ ಕೊಡ್ಬೇಕ.
ಅವ್ ನನ್ ಕಡೆ ಇದ್ದಾಗ ಕೊಡ ನೋಡ, ಇಲ್ಲ ಅಂದ್ರ ಕೊಡುದು ನೋಡಿ. ಏನ್ ಮಾಡ್ಕೊತಿ?
ಏ ಇದೆಂತದು ನಿಂದ ಎಂತ ಇದೆಂತ ನಿಂದ ಏನದ ಏನದ ಏನ್ ಕೊಡಂಗಿಲ್ಲ,
ಏನ್ ಮಾಡ್ಕೊತಿ? ಏನ್ ಏನ್ ಅಂತದು ಈಗ ನಾ ಕೊಡುದು ನೋಡಿ, ಏನ್ ಮಾಡ್ಕೊತಿ? ಏ ಕೊಡುದಿಲ್ಲ, ಅದಕ್ಕ ಒಟ್ಟ ಹಾಕಿಲ್ಲ, ಇಲ್ಲ ಕೊಡ್ಲ, ಕೊಡಂಗಿಲ್ಲ.
ರೊಕ್ಕ ಕೊಡಂಗಿಲ್ಲ, ರೊಕ್ಕ ಕೊಡಂಗಿಲ್ಲ. ಎಬಸ್ ತಗೊಂಡ್ ಎಬಸ್ ತಗೊಂಡ್ ಹೋಗಿ ನೀನ್ ಹಾಕ್ತಾನ.
ಯಾರು ಕರ್ಕೊಂಬರ್ತಿ ಕರ್ಕೊಂಬ. ಏ ಹೋಗ್ರಿ ಹೋಗ್ರಿ, ಯಾರ ಆಟ ಹಚ್ಚಿರ ಹೋಗ್ರಿ. ಏ ನಾಟಕ ಹಚ್ಚಿರ ನಾಟಕ?
ನೀ ನಾಟಕ ಮಾಡತಿ ಸಂಗ್ಯಾ ಬಾಳ,
ಏನ್ ಸಣ್ಣ ಹುಡುಗ ಅದಾನ ಅಂತೇಳಿ ಆಟನ?
ಸಂಗ್ಯಾ ಬಾಳ ನಾಟಕ ನೀ ಮಾಡತಿ, ನಾ ಮಾಡನಿಲ್ಲ.
ಹಾ ನೀನು ಮಾಡತ್ತೆ ಹೌದು ನೀ ನಾಟಕ.
ನಾಟಕದಾಗ ನಾಟಕ ಮಾಡಿ ಮಾಡಿ ನಾ ಮಗನ ಎಲ್ಲಾರ್ ಕಡೆ ನಾಟಕ ಅಮ್ಮ ತಾಯಿ ರೊಕ್ಕ ಕೊಡ ಅಂತೇಳಿ ಭಿಕ್ಷೆ ಬೇಡ್ಕೊಂಡ್ ರೊಕ್ಕ ತಗೊಂಡ್ ಮನಿ ಕಟ್ಕೊಂಡ್ ಇಷ್ಟೆಲ್ಲಾ ಮಾಡಿದಿ.
ಭಿಕ್ಷೆ ಗಿಕ್ಷೆ ಅನ್ನಕ್ ಹೋಗ್ಬೇಡ್ರಿ.
ಏ ನನ್ ಕಡೆ ತಗೊಂಡಿದ್ದೀನಿ ಭಿಕ್ಷೆನ,
ಭಿಕ್ಷೆ ಓ ಸುಮ್ ಚೆನ್ನಾಗಿ ಏನು?
ನನ್ನ ನನ್ನ ರೊಕ್ಕ ಕೊಡ. ಏ ರೊಕ್ಕ ಕೊಡ. ಏ ಮುದುಗೋಬ್ಯಾ ಮಾತಾಡಕ್ ಹೋಗ್ಬೇಡ, ರೊಕ್ಕ ಕೊಡ.
ಓ ಅಕ್ಕವ್ರ, ಮೈ ಕೈ ಮುಟ್ಟಿ ಮಾತಾಡ್ಸ್ಬೇಡ್ರಿ ಹೇಳ್ತೀನಿ ನಾನು.
ಏ ತಲೆ ಕೆಡಿಸ್ಬೇಡ, ತಲೆ ಕೆಡಿಸ್ಬೇಡ, ತಲೆ ಕೆಡಿಸ್ಬೇಡ, ತಲೆ ಕೆಡಿಸ್ಬೇಡ.
ಹೆಣ್ಮಗಳಾಗಿ ನೀ ಸಸ್ತ ಇರ್ಬೇಕ.
ಏನ್ ತಲೆ ಕೆಡ್ಸ್ಕೊಡ?
ಏನ್ ತಲೆ ಕೆಡ್ಸೋರ? ಆ ರೊಕ್ಕ ತಗೊಂಡ ಮಗನ ಅನ್ನ ಒಂಚೂರು
ಏನ್ ತಲೆ ಕೆಡ್ಸ್ಕೊಂಡ್ರೆ
ನಾಚಿಕೆ ಅನ್ನೋದೈತಿ ನಿನ್ನ ಮುಖ ಲಕ್ಷಣ ನೋಡೋದೇನೆ ಇಷ್ಟದೇ
ಏ ನಾಚಿಕೆ ಮಾನ್ಯ ಮರ್ಯಾದೆ ನನಗೆ ಇಲ್ಲಿ ಏನಾತ ಈಗ ಏನಾತ?
ಅಂದ್ರ ಮೂರ್ ಬಿಟ್ಟ ನಿಂತಿದಿ.
ಹಾ ಮೂರು ಮುಟ್ ನಿಂತಿನ.
ಯಪ್ಪ ಎಂತ ಹುಡುಗರು ರೊಕ್ಕ ಕೊಟ್ಟಿನಿ ಯಪ್ಪ ನಾ.
ಹಾ ಹೌದು ಕೊಟ್ಟಿ. ಅದಕ್ಕ ಎದಕ್ ಕೊಟ್ಟಿ?
ಆ ಏ ಮಗನ ನೀ ಬೇಡಕ್ ಬಂದಿದ್ಯೋ?
ನನಗ ಆಚಿತ್ತ ಅವಾಗ ನಿನ್ಗ ಆತೈತಿ.
ಅಲ್ಲಲ್ಲ ನೀ ಬೇಡಕ್ ಬಂದಿದ್ಯೋ ರೊಕ್ಕ?
ಹ್ಮ್ ಅಕ್ಕ ಅವಾಗ ವಾಕಿದ್ದು ಕೊಟ್ಟಿ ನನ್ ಕಡೆ ವಾಕಿಲ್ಲ ಈಗ ನಾನು ಮಾಡ್ನು
ಯಪ್ಪ ನಿನ್ ಕಾಲು ಬೀಳ್ತೇನೆ ರೊಕ್ಕ ಕೊಡೋ ಯಪ್ಪ.
ಏನು ಹಂಗೆ ಎಲ್ಲ ಮಂದಿ ಕೈ ಕಾಲು ಬಿದ್ದು ಇವ ಪಿಕ್ಚರ್ ನೋಡಾಕ್ ಹೊಂಟೀನಿ, ನನ್ ಬಿಟ್ಟು ನೋಡಾಕ್ ಹೊಂಟಾರ ನನ್ನ ಊರಿಗೆ.
ನಿಂಗ್ ರೊಕ್ಕ ಕೊಡೋದು ಕೊಟ್ ಅಲ್ಲಲ್ಲ ಅಲ್ಲ ಯಪ್ಪ ರೊಕ್ಕ ಕೊಡೋ ಯಪ್ಪ.
ಏ ರೊಕ್ಕ ಇಲ್ರಿ ನನ್ ಕಡೆ, ಇವ ಪಿಕ್ಚರ್ ನೋಡಕ್ ಹಾಕಿಲ್ಲ.
ಯಪ್ಪ ಅಲ್ಲಲ್ಲ ಯಪ್ಪ ನಿಂಗ್ ರೊಕ್ಕ ಕೊಟ್ಟ ನನ್ ಚಪ್ಲಿ ತಗೊಂಡ್ ನಾನು ಹೊಡ್ಕೊಂಡಂಗ ಆಗತೈತಿ.
ಹೊಡ್ಕೊಂಡಾರ ಹೊಡ್ಕೊ ಬೇಟಾರ ಬಿಡು, ನಾವೇನ್ ಮಾಡ್ಲಿ ಅದಕ್ಕ?
ರೊಕ್ಕ ಕೊಡೋ ಯಪ್ಪ, ರೊಕ್ಕ ಕೊಡೋ, ರೊಕ್ಕ ಕೊಡೋ ನನ್ನ.
ಏ ರೊಕ್ಕ ಇಲ್ಲ ಹೋಗ್ಬೆ. ಓ ಯಾವ ಕರ್ಕೊಂಬ ಕರ್ಕೊಂಬ ಹೋಗ್ ನಡಿ ಕೊಡಲ್ಲ ರೊಕ್ಕ.
ಯಾವತ್ತು ಯಾರಿಗೂ ರೊಕ್ಕ ಕೊಡಬಾರ್ದಪ್ಪ. ಭಿಕ್ಷರ್ ಗತಿ ಚಲೋ ಕರ ನಮ್ಮ ರೊಕ್ಕ ಇದ್ ಬೇಡ. ಛೇ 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 ಛೇ, ಇಂತ ಮಂದಿ ಎಲ್ಲಿನ ಗಂಟೆ ಬೀಳ್ತಾವೆ ಅಂಬಲ್ಲ. ಎರಡೆರಡು ಮಜ್ಲಿ ಬಿಲ್ಡಿಂಗ್ ಕಟ್ಕೊಂಡ್ ದಂಡಿಗದ ನಮ್ಮ ಮಗ. ನಿಂಗ್ ತಗೊಂಡ್ ಬರ್ತೇನೆ ನೋಡು, ಒಂದ್ ಕೈ ನೋಡತೇನೆ ನಿನಗ್. ನಿಂದ ಐತಿಯೋ, ನಿಂದ ಐತಿ.
ಕೊಡಾಕ ಬೇಕ ಅವ ಇವತ್ ಮಗ, ಹೆಂಗ್ ಕೊಡಂಗಿಲ್ಲ ನೋಡ್ತೇನ್ ನಾ ರೊಕ್ಕ
ನೀ ಏನ್ ಮಾಡ್ತೀವಿ ಗೊತ್ತಿಲ್ಲ, ಒಟ್ಟ ಅವ್ನು ಎಬಿಸ್ ಕೊಟ್ಟ ಜಿಮ್ನ ಹೆಂಗ ಡಂಬಲ್ಸ್ ತಗೊಂಡ್ ಹೋಗಿತಿಲ್ಲ.
ತಗೊಂಡ್ ಹಿಂಗ ಹಿಂಗ ಹಂಗ ಮಾಡೋನ್ ನಡಿ.
ಹಾ ಹಂಗ ಹೋಗಿ ಇಟ್ಟದಾನ ಚೋಟು ಅದಾನ, ತಲೆ ಕೆಡ್ಸ್ಕೋಬೇಡ ಏನ.
ಹ್ಮ್ ಹಂಗ ಮಾಡೋನ್ ನಡಿ.
ಅವನ್ ಏನ್
ರೊಕ್ಕ ಮಾತ್ರ ಬಿಡಂಗಿಲ್ಲ, ಅದ್ ಬಡಸ್ಕೊಂಡ ತಗೊಂಡ್ ಬರ್ತೇನ ಅವ್ನ್. ಬಡದ ಅವಂಗ್ ಬಡದ ಅವಂಗ ಬಾಗೆಟ್ ಬಿಡಿತೇನ ಅವಂಗ ಇವತ್ ನಾ.
ಅದ್ ಏನಾಗ್ಲಿ ಹೇಳ
ರೊಕ್ಕ ಕೊಡ ಮಟ್ಟ ಬಿಡಂಗಿಲ್ಲ ನೋಡು.
ಅವನ ಇಲ್ಲಿ ಕೇಳಿ, ಇಲ್ಲಿ ಹೇಳ್ತಾನ ಏನ ಅವಂದ ಮನಿ ಇದ ಏನ ಇದ ಮನಿ ಅವಂದ.
ಹ್ಮ್ ಇದ
ಹಾ ಇಲ್ಲಿ ಕೇಳಿಲ್ಲ ಒಂದ್ ಮಾತ್ ಹೇಳ್ತಾನ ನಿಂದ್ರಿ ಇಲ್ಲಿ.
ಹ್ಮ್ ಹ್ಮ್
ನೀ ಹಂಗ ಹೊಂಟಲ್ಲ ಇದ ಮನಿ ಅಲ್ಲಿ ಅಲ್ಲಿ ಮುಂದಿಂದ ನಿಂದು ತಲೆ ಐತೆ ಏನೈತದ ಇಲ್ಲಿ ಕೇಳಿ ಇಲ್ಲಿ ನಾ ಏನ್ ಈಗ ಅವನ ಕರ್ಸುನ ಹೊರಗ ಅವ್ನ ಹೆಂಡ್ತಿ ಇರ್ಲಿ ಅವ್ನ ಮಕ್ಳು ಇರ್ಲಿ ಅವ ಇರ್ಲಿ ಒಟ್ಟ ಮಾತ್ರ ನನ್ನ ಕಣ್ಣು ನೋಡೋ ಒಂದ್ ರೂಪಾಯಿ ಇಲ್ಲ.
ಇಲ್ಲೇ ನಿಂತೆಲ್ಲ ಹಿಂಗ ಆಶಿಂಗ್ ಹೋಗುದು. ಏ ಒಳಗ್ ಹೋಗು ನಡಿ. ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನೀವು ಉಪವಾಸ ಬೀಳ್ತಿಲ್ಲ, ನಿನಗ್ ಜಿಂದ್ಗಿ ರೊಕ್ಕ ತುಂಬಕನ.
ಅದಕ್ಕ ಈಗ ಏನೈತ್ಲಾ ಒಟ್ಟ ಬಿಡುದ್ ಬೇಡ.
ಹ್ಮ್ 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 ಒಟ್ಟ ಅವ್ನ್ ಏನ್ ಮಾಡೋದ್ ಗೊತ್ತೈತಿ, ಒಟ್ಟ ಅವ್ನ್ ಬಿಡುದು ಕೊಡ್ಲಿಲ್ಲ ಅಂದ್ರ ನನಗಿಂತ ಸಾಕ್ ಸಾಕು ಯಾಕೆ ಬರ್ತೈತಿ.
ಅವ್ರ ಯಾರ್ ಬೇಕಾದ್ ಬರ್ಲಿ, ಅದ್ ಏನ್ ಬೇಕಾದಾಗ್ಲಿ ರೊಕ್ಕ ಇಸ್ಕೊಂಡ ಹೋಗುನ್. ಹ್ಮ್ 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 ನೋಡಿಲ್ಲ ನೋಡಿಲ್ಲ ಹಿಂಗ ತೋಳೆ ಬಿಸಿ ಬಡಿತಾನ ಅವಂಗ.
ನಾ ಹೋದವಾರ ಸಜ್ಜಿ ರೊಕ್ಕ ತುಂಬಾ ಕೊಟ್ಟಿನ ಗೊತ್ತೈತಿ, ನೀ ಬ್ಯಾರ ಕಡೆ ಇಸ್ಕೊಂಬಂದ್ ತಂದ್ ಕೊಟ್ಟಾನ.
ಹ್ಮ್ ಬರೇ ಹಿಂಗ ಮಾಡ್ನಿ, ಅವನ್ ಕಡೆ ಇಸ್ಕೊಂಡ್ ಬಂದ ಇವ್ನ್ ಕೊಡುದು, ಇವ್ನ್ ಕಡೆ ಇಸ್ಕೊಂಡ್ ಬಂದ ಇವ್ನ್ ಕೊಡುದು, ಕೊಟ್ಟಾರು ಇಸ್ಕೋನ ಕೊಟ್ಟಾರು ಇಸ್ಕೋ, ಯದಕ್ ನನ್ ಹೊಟ್ಟಿ ಮ್ಯಾಲ್ ಕಾಲ್ ಹೊಡಿತಿ?
ಅದ ಅದಕ್ಕ ಅದಕ್ಕ ಬಂದೈತಿ ಮತ್ತೆ ನಾನು ಕೂದ್ಲ ಹರಿಯಾಗ ಬಂದೈತಿ
ಒದ್ ಒದ್ ಇಸ್ಕೊ ನಡಿ ಒಳಗ್ ನಡಿ, ಒದ್ ಇಸ್ಕೊ ನಡಿ.
ಹಂಗನೆ ಬಾಯ್
ಕರಿ ಕರಿ ಅವ್ನ್ ಮೊದಲ್ ಹೊರಗ್ ಹೊರಗ್ ಕರಿ, ಹೊರಗ್ ಹೊರಗ್ ಕರಿ ಇಲ್ಲಿ ಹೊರಗ್.
ಗಿಡಪ್ಪ ಏ ಗಿಡಪ್ಪ
ಓ ಬರ್ರಿ ಬರ್ರಿ, ಒಳಗೆ ಯಾರದಿರಿ?
ಬಂದವ್ರಿ ನಾವ್ರಿ.
ಹಾ ಬರ್ರಿ, ಹಾ ಬರ್ರಿ,
ಅದೇ ರೀ ಎಲ್ಲೋ ಸತ್ತಾರ ಅಂತ ಹೇಳಿದ್ರಲ್ರಿ ನಾಲ್ಕು ದಿವಸ.
ಹಾ ಬರ್ರಿ. ಏ ಇಲ್ರಿ ಬರ್ರಿ ಬರ್ರಿ,
ಇವತ್ತೇನ್ ಇವತ್ತಾಗ ಬಂದ್ರಿ?
ಇಲ್ಲ ಮುಕ್ಕೊಂತ ಮಾತಾಡು ಬರ್ರಿ.
ಬಾಯ್.
ಬರ್ರಿ ಸರ.
ಕುಂದ್ರ ಇಲ್ಲಿ ಕುಂದ್ರಿ, ಕುಂದ್ರಿ
ಏ ಇಲ್ರಿ, ಇಲ್ಲೇ ಕುಂದಿರ್ತೀರಿ ನಾವ್. ಇಲ್ಲೇ ಬರ್ರಿ,
ಇಲ್ಲ ರೀ, ಇಲ್ಲ ರೀ,
ಇಲ್ಲಿ ಕುಂದ್ರಿ.
ಇಲ್ಲಿ ಬರ್ರಿ, ಇಲ್ಲಿ ಕುಂದ್ರಿ, ಇಲ್ಲಿ ಕುಂದ್ರಿ.
ಕುಂದಿರ್ತೀನಿ.
ಅಂದಂಗ್ರಿ ಮನಿ ಬಂದಿನ್ ನಾನ, ಮತ್ತ ಆಜು ಬಾಜು ಕೇಳಿದ್ ನಾನು ಮಂದಿಗೆ, ಸಾತಾನ ಅಂದ್ರಲ್ರಿ ನಿಮಗ.
ಹಾ ಹಾ ಏ ಇಲ್ರಿ, ನಾ ಸತ್ತಿದಿಲ್ರಿ.
ಹಾ ಮತ್ತ ಯಾರ?
ಅಲ್ಲಿ ಅಂದ್ರ ನಮ್ ಸಂಬಂಧಿಕರೊಳಗ್ ತೀರ್ಕೊಂಡಿದ್ದೀರಿ, ಅಲ್ಲಿ ಹೋಗಿದ್ದೀವ್ರಿ.
ಆ ಹಿಂಗಾತ್ರ ಮತ್ ಇವ್ರ ಆಜು ಬಾಜು ಮಂದಿ ಮಂದಿ ನೀವ ಸತ್ತಾರ ಅಂತ ಹೇಳ್ರಿ ನಂಗ. ಸತ್ತಾನ ಅಂತಂದ್ರಿ, ಸತ್ತಾನ ಅಂತಂದ್ರಿ
ಅರಿ ಏ ನಾ ಸತ್ತಿದ್ದಿಲ್ರಿ. ಅವನ ಮೊನ್ನೆ ನಮ್ಮ ಸಂಬಂಧಿಕರೊಳಗ್ ತೀರ್ಕೊಂಡಿದ್ದೀರಿ, ಅವಾಗ ಹಂಗ ಹೇಳ್ಯಾರಿ ಅವ್ರು. ಅಂದ್ರೆ ಒಂದ್ ವಾರಕ್ಕಿಂತ ಮುಂಚೆನ ಗೊತ್ತಿದ್ರೆ ನನಗ್ ಸಾಯ್ತಾರಂತ ಅದಕ್ಕ ಹೋಗಿದ್ದೆ ರೀ.
ಯಾರ್ ನೀ?
ನಾನು ನಾನು ಹೋಗಿದ್ದೆ ರೀ ಅಲ್ಲಿ.
ಆ ಹಿಂಗಾತೇನ?
ಹಾ ಮಣ್ ಕೊಟ್ಟು ಬಂದಿದ್ದೆ. ಹ್ಮ್
ಆ ಈಗ ನಾವ್ ಬಂದಿರೋ ವಿಷಯ ನಿನಗ್ ಗೊತ್ತಿರ್ಬೇಕೀಗ.
ಗೊತ್ತೈತ್ರಿ. ಅದೇ ಚಾ ಕುಡ್ದು ಮಾತಾಡುನ್ರೆ.
ಆ ಚಾ ಏನು ಬ್ಯಾಡ ನಿಂದ.
ಚಾ ಕುಡ್ದು ಇಲ್ರಿ, ಚಾಗಿ ಊಟ ಕುಡ್ದು ಹೋಗ್ಬಿಡ್ರ ಸಂಜೆ ಮುಟ್ರ.
ಏ ಬ್ಯಾಡ ಮಾರ್ರೆ, ನಿಂದ ಚಾನು ಬೇಡ ಊಟ ಬೇಡ, ನಂದ್ ರೊಕ್ಕ ನನಗ್ ಕೊಡ. ನಿನ್ನ ಚಾ ಊಟ ಮಾಡಕ್ ಬಂದಿರ್ಲಿಲ್ಲ.
ಸುದ್ದಿ ಎಲ್ಲ ಬರ್ತಾವ. ಹಾ ಆಯ್ತು ಆಯ್ತ್ರಿ ಆಯ್ತ್ರಿ, ರೊಕ್ಕ ಕೊಡ್ತೀನಿ ಕೊಡೋಣಂತ್ರಿ.
ಅದ್ ತಗೋರ, ಎಲ್ಲಿ ಹೋಗಲ್ಲ ರೊಕ್ಕ, ಎಲ್ಲಿ ಹೋಗಲ್ಲ.
ಎಲ್ಲ ಆಕತ್ರಿ? ಹಾ ರೀ. ಹ್ಮ್ ಏ ರೊಕ್ಕ ಎಲ್ಲ ಆಕತಿ, ನಾರ ಎಲ್ಲಿ ಹುಡುಕಿನ ಹೇಳ್ರಿ.
ನಮಗೀಗ ಬೇಕ್ ಸದ್ಯಕ್ಕ. ಆ ನೀ ಸಾಯ್ತಿ ಅಂದ್ರ, ನೀ ಸಾಯ್ತಿ ಅಂದ್ರ ರೊಕ್ಕ ಹೋತು, ನೀನು ಹೋದಿ.
ಹಾ ರೀ, ನಾ ಸಾಧ್ಯ ಅಂದ್ರೆ ನಾನು ಏನ್ ಕೊಡ್ತಾವ್ರಿ.
ಆ ಕೊಡ್ತಾಳ, ನೀನ ಕೊಡಲ್ಲಿ ಮಗನ, ನೀನ್ ಏನ್ ಕೊಡ್ತಾಳೇನ?
ಅಯ್ಯೋ ನನ್ನ ಆಸ್ತಿ ನಾನು ಹೆಂಡತಿ ಹೆಸ್ರು ಮ್ಯಾಗ ಬರೋದಿತ್ತೇನ್ರಿ ಒಬ್ಬೊಬ್ರು ಮನಿ.
ಹಾ ನೀ ಇಡು ಮಗ. ಆ ಮಂದಿ ರೊಕ್ಕ ಕೊಡು ಮೊದಲು.
ಏ ಕೊಡ್ತೇನ್ರಿ.
ಹಾ
ಯಾ ಮಂದ್ಯ ಅವ್ ಯಾರು ಅವ್ರು? ಶ್ಯಾಮ್ಲ ಶ್ಯಾಮ್ಲ ಅಂತ ನೋಡ, ಇವ್ರ ಯಾರು ಅವ್ರ ಯಾರು ಮಾದೇವಕ್ಕರ್ ಇನ್ಯಾಗ ಬಂದ್ ಹೋದ್ರಿ.
ಹಾ
ಅದೆಷ್ಟು ಎರಡ್ ಲಕ್ಷ ಏನೋ ಕೊಟ್ಟಿದ್ದ, ಕೊಟ್ಟಿದ್ದು ಕೊಟ್ಟು ಹೋದೇನ್ರಿ.
ನಂಗ ಏನ್ ಹತ್ಬೇಡ. ನೀ ನೀ ಕಲ್ಲೋಗ ಮಲ್ಲೋಗ ಮಾಜಿ ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ನನ್ನ ರೊಕ್ಕ ನನಗ್ ಕೊಡ.
ಜಸ್ಟ್ ಈಗ ಇಸ್ಕೊಂಡ್ ಹೋಗ್ಯಾರಿ ಅವ್ರು. ಹಾ
ನೀ ಎರಡ್ ಲಕ್ಷ ಕೊಡು, ಹತ್ತು ಲಕ್ಷ ಕೊಡು, ನೀ ಮನಿ ಮಾರು, ಇದಕ್ ನಿನ್ನ ತಲಿ ಮಾರು, ನಂಗ ರೊಕ್ಕ ಬೇಕು.
ಅಲ್ಲ, ನಿಂದ್ ರೇಟ್ ಎಷ್ಟೈತಿ ನಿಂದ?
ಯಾರ್ದ?
ಏ ಏ ಏ ಏನು ನೀ ರೇಟ್ ಗೀಟ್ ಮಾತಾಡ್ತಿ?
ನಂದ?
ನಮ್ದ್ ರೊಕ್ಕ ಕೊಡಾವ ಏನಿಲ್ಲ, ರೊಕ್ಕ ಕೊಡಾವ ಏನಿಲ್ಲ, ನೀ ಯಾಟ್ ಮಾತಾಡ್ತಿ?
ಅದೇ ರೇಟ್ ನಿಮ್ಗೆ ಎಷ್ಟು ಕೊಡುದು ಎಷ್ಟೈತಿ? ಒಕ್ಕರ ಒಕ್ಕರ ಮರ್ಯಾದೆ ಕೊಟ್ಟು ಮಾತಾಡ್ರಿ.
ಎಣ್ಣ ರೊಕ್ಕ ಕೊಡಪ್ಪ. ಸಣ್ ಸಣ್ ಹಾ
ಹೆಣ್ಮಕ್ಳದ್ರಿ ನೀವ್ ಹೆಣ್ಮಕ್ಳು, ನಾವು ಒಳ್ಳೆ ಮಾತಾಡಕ್ ಬರಂಗಿಲ್ಲ. ಏನು ಸುಮ್ಮಗನಂತ ಬಾಳ ಮಾತಾಡತ್ರಿ. ಓ ಅಣ್ಣ ಹೇಳ್ರಿ ಅಕ್ಕರ್ಗೆ.
ಏ ನೀ ಏನ ಯಾಕ್ ನನಗ ಎಟ್ ರೇಟ್ ಅಂತ ಕೇಳ್ತೀನಿ ನೀನ ಮಗನ?
ಏ ಬಾಳ ಮಾಡತನ.
ಅಂದ್ರ ನಿಮ್ಗೆ ಕೊಡುವಂತ ರೇಟ್ ಎಷ್ಟ್ರಿ ನಾನು ಅಂದೆ.
ಏ ನಂದು ಮೊದಲ್ ರೊಕ್ಕ ಕೊಡ.
ಏ ಎಷ್ಟ್ ಕೊಡ್ಬೇಕಪ್ಪ ನಿಂದ? ಎಷ್ಟ್ ಕೊಡ್ಬೇಕ?
ನನ್ ಟೋಟಲ್ ಈಗಿನ ಮಟ ನೀ ಅವಾಗ ಇವಾಗ ಅಂತೆ ಒಂದೊಂದ್ ತಿಂಗಳು ಬಿಟ್ಬಿಟ್ಟ ಅರ್ಧ ತಿಂಗಳು ಬಿಟ್ಟು ಇಸ್ಕೊಂಡಿ ಟೋಟಲ್ ನಾಲ್ಕೂವರೆ ಲಕ್ಷ ರೂಪಾಯಿ ಐತ್ ನಂದು.
ನಾಲ್ಕು ಲಕ್ಷ ರೂಪಾಯ?
ಹಾ
ಓ ಒಂದ್ ಹೂಸ್ ಬಿಡುತ್ತೆ ಕೊಡ್ತೀನಿ ನೋಡ.
ಹೂಸ ಹೂಸ ಗೀಸ ನೀ ಏನ್ರ ಅದನ್ನ ಅಲ್ಲಿ ಇಟ್ಕೋ ಪೈಖಾನ್ಯಾಗ, ಇಲ್ಲಿ ನನ್ ರೊಕ್ಕ ನನ್ ಕೊಡ.
ಹಾ ಹಾ ಏ ಈಗಿಲ್ಲಪ್ಪ, ಎಲ್ಲಿ ಕೊಡ್ಬೇಕು ನಾವ್ ಇಲ್ಲಿಂದ?
ಬೇಕ ನಂಗ, ನಾ ಹೋಗುದಿಲ್ಲ ನೋಡಿ ಇಲ್ಲಂದ್ರ.
ಏ ನಾನ್ ಮುಂದೆ ಕೊಡ್ತೀನಿ ತೋರ್ನ.
ಇಲ್ಲ ಅಂದ್ರ ಆಮೇಲೆ ಬೇರೆ ಆಗ್ತೈತ್ ನೋಡ.
ಏ ಏನ್ ಬೇರೆ ಆಕತ್, ಹೋಗಪ್ಪ ಹೋಗ.
ನೋಡ.
ಆಟ ಆಟ ಇಬ್ರು ಗಂಡ ಐತಿ ಮಾತಾಡ್ಕೊಂಡ್ ಬಂದ.
ಹಾ
ಹಾ ಏನ ಏನ್ ಮಗ ಜಿಗ್ ಜಿಗ ಮಾತಾಡಕ್ ಬರ್ತಾ?
ಏ ನಾರಿ ಗಪ್ ಕುಂದ್ರಿ, ಗಪ್ ಕುಂದ್ರಿ. ಈಗ ನಾವ್ ಒಂದ್ ಕೆಲ್ಸ ಮಾಡೋಣ.
ಏನ?
ಅವ ಎಷ್ಟ್ ನಾಕ್ ನಕ್ರಿ ಮಾಡತಾನ, ಏನ ನಾಟಕ ಮಾಡತಾನ, ಅವ್ನ್ ಇವತ್ ಬಿಡುದ ಬೇಡ.
ಹ್ಮ್
ದಾಮ್ ಧೂಮ್ ದುಮಿಷ ಬಾಂಡೆ ಸಾಮಾನ್ ಎಲ್ಲಾ ಇಲ್ಲೇ ಹೊತ್ಕೊಂಡ್ ಬರೋನು.
ಹೌದು.
ಹೆಂಗಾರ ಹೊಸ ಮನಿ ಕಟ್ಸ್ಯಾನ, ಮ್ಯಾಲಿನ್ ಫ್ಲೋರ್ ಖಾಲಿ ಇರ್ಬೇಕ, ಇಲ್ಲೇ ಬಂದ್ ಜಾಂಕಿ ಹುಡುನು. ಸಂತಿ ಏನೈತಿ ಏನೈತಿ ಎಲ್ಲಾ ಇಲ್ಲೇ ಒಟ್ ಮುಗಿಸಿ ನಮ್ದು ಕುಲ್ಲಾ ಮಾಡ್ಕೊಂಡ ಒಟ್ಟ ನಾಕ್ ಲಕ್ಷ ಸಾಲ ಮುಟ್ಟು ಮಟ್ಟ.
ಹಾ ಕುಲ್ಲ ಮಾಡ್ತೀರ ಕುಲ್ಲ ಪತ್ರ ಬರ್ತೀನಿ ಪತ್ರ ನಿಮ್ ಹೆಸರ ಮ್ಯಾಗ ಕುಲ್ಲ ಮಾಡ್ತಾರಂತ ಹಿಂಗ ಮಾಡತ್ತಾವ ಕಲಾಸ್
ಏ ಯಾತ್ರ ಪತ್ರ
ಏ ಗಪ್ ಹೋನಿ
ಮಾಡ್ತೇವ ನನ್ನ.
ಏ
ಹಾ ಏ ಮುದುಕಿ ನಿನ್ನ ಬಿಡಂಗಿಲ್ಲ ನಿನ್ನ
ಗಪ್ಪಿಡ. ಏ ಏನ್
ಏ ನಿನ್ನ ಮುದುಕಿ ಐತೆ?
ನಿನ್ನ ಯಾಕ ಆಟ ಆಯ್ತು ಆಟ.
ಮುದುಕಿ ಅಂತಿ, ಮುದುಕಿ ಅಂತಿ, ಮುದುಕಿ ಅಂತಿ, ಮುದುಕಿ ಅಂತಿ, ಹಾ ಮುದುಕಿ ಅಂತಿ.
ಏ ನಿನಗಂತಿರೋ ಯಾಕ ಹೆಣ್ಮಕ್ಳ ಮರ್ಯಾದೆ ಕೊಡ್ರಿ ಏನ್ ಬಾ. ಆ ನಿನಗಂತೀನಿ ಆ ನಿನಗಂತೀನಿ
ಏನ್ ಏನ
ನಾನು ಸುತ್ತಿಲಿ ಇಸ್ಕೊಂಡ್ ಹೋಗ್ಬೇಕು.
ಸೀದಾ ಸಣ್ಣ ಸುಕ್ಕಿಲೆ ಬಂದಿವಿ ನಿನ್ ಮನಿಗ್ ಕೇಳಾಕ.
ಹಾ ಇಂತ ಧಮಕಿ ಧಮಕಿ ಮಾತ್ ಮಾತಾಡಿದ್ರೆ ಯಾರು ಎದುರೋದಿಲ್ಲ.
ಸೀದಾ ಸಣ್ಣ ಸುಕ್ಕಿಲೆ ಬಂದಿದ್ವಿ ನಿನ್ ಮನಿಗ.
ಹೋಗ್ ನೋಡಿ ಹೋಗು, ನೀನ್ ಅಂತ ಹತ್ತು ಮನೆಗೆ ಬಂದು ಹೋಗ್ಕ ನನ್
ನೀ ಸರಿ ಇಲ್ಲ ನೀ,
ಏ
ಮನೆಗೆ.
ನೀ ಸರಿ ಇಲ್ಲ ನೀ, ನೀ ಸರಿ ಇಲ್ಲ,
ಕುಂದ್ರಿ ಕುಂದ್ರಿ.
ಸರಿ ಹೋಗ್. ಏ
ನೀವು ಸರಿ ಇಲ್ಲ, ನೀ ಹೇಳ್ತೀನಿ ನಾ.
ಏ ಕುಂದ್ರಿ ಕುಂದ್ರಿ
ಅಯ್ಯ ಏನು ಸರಿ ಹೋಗು.
ಸರಿ ಇಲ್ಲ ನೀ ಹೇಳ್- ಸರಿ ಇಲ್ಲ ನೀ ಹೇಳ್ತೀನಿ.
ಹಾ ಅಯ್ಯ ಕುಂದ್ರ ಅಲ್ಲಿ.
ಕುಂದ್ರಿ ಕುಂದ್ರಿ ಕುಂದ್ರಿ.
ಏನ್ ಕುಂದಿರ್ತಾರ?
ಏನ ಕುಂದ್ರ?
ಹಾ, ರೊಕ್ಕ ಕೊಡೋದು ಬಿಟ್ಕೊಟ್ ಹಚ್ಚಾನ ಇಲ್ಲಿ.
ಆ ಎಲ್ಲಿ ಬಂದ ನೋಡಿ ಎಲ್ಲಿದ್ದು.
ಸರಿ ಸರಿ ಸರಿ
ಆ
ಹಾ,
ಸರಿ ಒಂದ್
ನೋಡಲ್ಲ ಬ್ಯಾನ್ ಅಂತ ಇದು ಮೈ ಮಾಡ್ಕೊಂಡ.
ಅದ್ನೇ ನೋಡ್ತಿ, ಅದ್ನೇನ್ ಹೇಳ್ತಿ?
ಏ ಅದ್ನೇನ್ ನೋಡ್ತಿ ಏನ?
ನನ್ ಗಂಡ ನನ್ ಗಂಡ ತಂದ ಹಾಕ್ತಾನ ನನಗ, ನಾ ತಿಂತೇನಿ ಕೊಡ್ತೇನಿ.
ಹಾ ಅಲ್ಲ ಗಬ ಗಬ ತಿಂದ ಹಿಂಗಾಗಿ.
ಏ ಸರಿ ನೀ ಮಾತಾಡ್ಬೇಡ.
ಏನ್ ನೀ ರೊಕ್ಕ ಅಟ್ಟ ಮಾತಾಡುದ, ದುನಿಯಾ ಮಾತಾಡೋಂಗಿಲ್ಲ ನೋಡ.
ಏ ಅಣ್ಣಾರ ನೀವ್ ಗಪ್ ಕುಂದ್ರಿ. ಹೋಕರ ರೊಕ್ಕ ಯಾರಿಗ್ ಕೊಟ್ಟಿನ್ರಿ ನಾನು?
ನನ್ ಗಂಡಗ
ಆ ನಿನ್ ಗಂಡ ಕೊಟ್ರಿ ನಿನ್ ಗಂಡ ಮಾತಾಡ, ನೀ ಎದಕ್ ಮಾತಾಡತ್ತಿ?
ನಾ ನನ್ ಗಂಡದ ಅವ, ನಾ ಮಾತಾಡಕಿನ ನಾ ಒಂದ್ ಅರ್ಧ ಹಂಗೆ ಅದೇನಿ ನನಗ.
ನಿನ್ ಗಂಡ ಮಾತಾಡಿದ್ರೆ ನಿನ್ ಗಂಡ ಜೊತೆ ನಾ ಮಾತಾಡ್ತೀನಿ. ಅರ್ಧ ಹಂಗಿ.
ಏ
ಹಾ
ಆ ಅರ್ಧ ಹಂಗಿ
ಒಂದ್ ಏ ಏ
ಹಾ,
ಶಾಗಂದ್ರ ನೀನು ಚಟಿತೇನ?
ಸುಮ್ ಕುಂದ್ರಕ್ಕ ಸುಮ್ ಕುಂದ್ರಕ್ಕ ಸುಮ್ ಕುಂದ್ರಕ್ಕ.
ನೀ ಹೇಳಾತಿ ಅಂತ ಸುಮ್ ಕುಂದ್ರತೀನಿ.
ನೀವ್ ಹೇಳ್ತ ನೀವ್ ಹೇಳ ಟೈಮ್ದಾಗ ನಾ ಹೇಳ್ತೀನಿ, ಸುಮ್ ಕುಂದ್ರ ಮಾತಾಡ್ಬೇಡಿ.
ಓ ಅಣ್ಣಾರ ಹೋರಿ
ಅವ್ ಬಿಡುದೇ ಇಲ್ಲ ಮತ್ ನಾ.
ಹಾ ಹಾ ನಾ ಕೊಟ್ಟಾನ.
ನಿಮ್ಮ ರೊಕ್ಕ ಯಾರು ಕೊಟ್ಟಾರ್ರಿ?
ಹಾ ಕೇಳಂದಾಗ ನಾನ ಕೇಳತ್ತೇನೆ ಹೆಂಡತಿನ ಮುಂದ ಅಂತಲ್ಲ.
ಹಾ ನೀವು ಬಂದ್ ನನಗ್ ಕೇಳ್ಬೇಕ್ರಿ. ಮತ್ ಹೆಂಡತಿ ಮುಂದ್ ಇಟ್ಕೊಂಡೇನ ಆಟ ಆಡತ್ತೀನ?
ಏ ಏ ಏ ಗಾಡ್ಸಂತೆ ಒಳಗ್ ಬಾ ತೋರಿಸ್ತಾನ
ನೀ ಎಂತ ಗಂಡ್ಸು ಹೆಂಡತಿಗೆ ಹೇಳ್ತಿ? ಹಾ ಹಾ ಏ ಏನ್ ಒಳಗ್ ಬಾ, ಏನ್ ಒಳಗ್ ಬಾ? ಯಾಕ ಆಟ ಚೆನ್ನಿ ಏಕ್ ಏನ್ ಮಾಡಿ ನೀನು?
ಬಾ ಒಳಗ್ ಬಾ. ಏನು ಏನು ಆರಾಮಾಗಿ ಇರುದೈತೆ ಜವಾರಿ ಮೆಣಸಿನ ಆಟ ಆಟ ಐತಿ ಆಟ
ಏನ್ ಏನು? ಹಾ
ನಾನ್ ಚೋಟ್ ಮೆಣಸಿನ್ಕಾಯಿ.
ನೇನ ಇರ್ಲಿ ಇರ್ಲಿ ಅಪ್ಪ.
ಅದ ಮೆಣಸಿನ್ಕಾಯಿ ಬಾಯ್ ಹಾಕೊಂಡ್ರ ಖಾರ ಹತ್ತತ್ತ.
ಹಾ, ಎಲ್ಲಿ ನಾ ನೀರ್ ಕುಡಿತೀವಳ?
ಏ ಬೀರ್ ಕುಡಿ ನೀನ್ ಎದಕ್ಕ?
ಹಾ,
ಏ ಏನ್ರಿ ನನ್ ಕೊಡಕ್ ಆಗೋದಿಲ್ಲ ನೋಡ್ರಿ, ರೊಕ್ಕ ನನ್ ಕಡೆ ಇಲ್ಲ, ರೊಕ್ಕ ತಕೊಬಿಡ್ರಿ.
ಏ ಈಗ ಬೇಕಂದ್ರ ಬೇಕ್ ನೋಡಿ ಈಗ
ಏ ಹೋಗ್ರಿ, ಏನ್ ನಾಟಕ ಹಚ್ಚಿರಿ ನಾಟಕ?
ಬೇಕ್ ನಂಗ.
ನಿಂದ ಬಾಳ ಆಗೇತಿ, ಒಂದ್
ಏ ಇಲ್ರಿ.
ಹ
ಕೈ ನೋಡ್ಕೋ, ನನಗೊಂದ್ ಕಾಲ್ ಬರಾತೈತಿ, ನೋಡ್ ಬರ್ತೇನಿ.
ಜಲ್ದಿ ಬಾನಿ.
ಆಯ್ತ್ ಕುಟ್ಟ ಒಂದ್ ಬರ್ತೇನೆ ನಾನು.
ಆಯ್ತಾಯ್ತು.
ಏ ಹೋಗ್ರಿ, ಏನ್ ನಾಟಕ ಹಚ್ಚಿರಿ ನಾಟಕ?
ಅಲ್ಲೋ ಮಗನ, ನೀನ ರೊಕ್ಕ ಕೊಡ್ಲನ್ನತ್ತಿಲ್ಲ, ಬಾ ಇಲ್ಲಿ ನಿನ್ನೊಳಗ್ ಬಾಯ್ ಬಾಯ್
ಹಾ ಏ ಏ ಅಣ್ಣ ಕೈ ಬಿಡ್ರಿ, ಎಲ್ಲಿ ಅಪ್ಪ ಕೈ ಬಿಡ್ರಿ.
ಬಾಯ್ ಬಾಯ್.
ಏ.